ಅಪೌಷ್ಟಿಕತೆಯನ್ನು ಹೋಗಲಾಡಿಸಿ ಆರೋಗ್ಯಪೂರ್ಣ ಸಮಾಜ ನಿರ್ಮಾಣಕ್ಕಾಗಿ ಕೇಂದ್ರ ಸರ್ಕಾರ ಆರಂಭಿಸಿರುವ ಮಹತ್ವಾಕಾಂಕ್ಷಿ ಪೋಷಣಾ ಅಭಿಯಾನದ ಮಾಸಾಚರಣೆ ಹಾಗೂ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನದಡಿಯಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಹಲವು ಕಾರ್ಯಕ್ರಮಗಳು ನಡೆಯುತ್ತಿವೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಶಿಶು ಅಭಿವೃದ್ಧಿ ಹಾಗೂ ಮಕ್ಕಳ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ನೆಲಮಂಗಲದಲ್ಲಿ ನಿನ್ನೆ ಪೋಷಣ ಅಭಿಯಾನ ಮಾಸಾಚರಣೆ ಹಾಗೂ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಜಾಗೃತಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಶಿಶು ಅಭಿವೃದ್ಧಿ ಇಲಾಖೆ ಹಾಗೂ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಮುದ್ದಣ್ಣ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಬಿಂದು, ಜಿಲ್ಲಾ ಮಕ್ಕಳ ಸಂರಕ್ಷಣಾಧಿಕಾರಿ ಅನಿತಾ ಲಕ್ಷ್ಮಿ ಸೇರಿದಂತೆ ಅಂಗನವಾಡಿ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು. ದೈನಂದಿನ ಜೀವನದಲ್ಲಿ ಪೋಷಣಯುಕ್ತ ಆಹಾರ ಸೇವನೆಯ ಪ್ರಾಮುಖ್ಯತೆ ಕುರಿತು ಮಾಹಿತಿ ನೀಡಲಾಯಿತು.
ಬಟ್ ಅದು ಮಾಡಬಾರ್ದು. ಯಾಕಂದ್ರೆ ಆ ಪಟ್ಟಿ ಕಂಪ್ಲೀಟ್ಲಿ ಸ್ಟೋರೇಜ್ ಏನೇನು ಗೈಡ್ಲೈನ್ಸ್ ಮೇಘ ಅವರು
ಬಳಿಕ ಮುದ್ದಣ್ಣ, ಪೋಷಣಾ ಅಭಿಯಾನ ಎಂಟು ವರ್ಷಗಳಿಂದ ನಡೆಯುತ್ತಾ ಬಂದಿದೆ. ಆಯಾ ಕುಟುಂಬದ ಮಹಿಳೆ ಸಬಲವಾದಾಗ ಇಡೀ ಗ್ರಾಮದ ಜೊತೆಗೆ ಕುಟುಂಬ ಸಶಕ್ತವಾಗುತ್ತದೆ ಎಂದು ತಿಳಿಸಿದರು.
ಇವೆಲ್ಲ ಮುಂಚೆಯಿಂದ ನಮಗೆ ಗೊತ್ತು. ಯಾಕೆ ನಾವು ಅದನ್ನ ಸ್ಕೀಮ್ಗಳಾಗಿ ಸರ್ಕಾರ ತರ್ತಿದ್ದೇವೆ? ನಾವು ಮರ್ತಿದೀವಿ, ನಾವು ನೆನಪಿಸ್ಕೊಬೇಕಾಗತ್ತೆ.
ಕಾರ್ಯನಿರ್ವಹಣಾಧಿಕಾರಿ ಬಿಂದು, ಅಂಗನವಾಡಿ ಕಾರ್ಯಕರ್ತೆಯರು ಪೋಷಣಾ ಅಭಿಯಾನದ ಜೊತೆಗೆ ತಮ್ಮ ತಮ್ಮ ಅಂಗನವಾಡಿಗಳಲ್ಲಿ ಬಳಸುವ ಆಹಾರವನ್ನು ಶುಚಿಯಾಗಿ ಮಕ್ಕಳಿಗೆ ನೀಡಬೇಕು ಎಂದು ಸಲಹೆ ನೀಡಿದರು.
ನೀವು ಹೆಚ್ಚುವರಿಯಾಗಿ ಏನು ಉಳಿದಿದೆ ಅದನ್ನ ಮೈನಸ್ ಮಾಡಿ ತಗೊಳ್ಬೇಕಾಗುತ್ತೆ. ಸ್ಟಾಕ್ಸ್ ಅಲ್ಲಿ ಯಾವುದೇ ರೀತಿ ಟ್ಯಾಲಿ ಅನ್ನೋದು ಇರಬೇಕು. ನಾನು ನೆಕ್ಸ್ಟ್ ವಿಸಿಟ್ ಮಾಡಿದಾಗ ಸಿ ಡಿ ಪಿ ಅವ್ರ ಜೊತೆನೆ ನಿಮ್ಮ ವಿಸಿಟ್ ಮಾಡ್ತೀನಿ.
ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಪದ್ಮಿನಿ, ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನದಡಿ ಮಹಿಳೆಯರಲ್ಲಿ ಆರೋಗ್ಯ ಜಾಗೃತಿ ಮೂಡಿಸಿದ್ದು ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದರು.
ಜೊತೆಗೆ ನಮ್ಮ ಆರೋಗ್ಯ ಕೇಂದ್ರಕ್ಕೆ ಯಾರು ಬರ್ತಾ ಇದ್ದಾರೆ ಅವ್ರಿಗೂ ಕೂಡ ನಾವು ಎಚ್ ಬಿ ಅಂದ್ರೆ ಅನಿಮಿಯಾ ಸ್ಕ್ರೀನಿಂಗ್ ಮಾಡ್ತಾ ಇದ್ದೀವಿ.
ಜಿಲ್ಲಾ ಮಕ್ಕಳ ಸಂರಕ್ಷಣಾಧಿಕಾರಿ ಅನಿತಾ ಲಕ್ಷ್ಮಿ, ಜಿಲ್ಲೆಯಲ್ಲಿ ಬಾಲ್ಯ ವಿವಾಹ, ಮಕ್ಕಳ ಕಳ್ಳ ಸಾಗಣೆಯನ್ನು ಸಂಪೂರ್ಣವಾಗಿ ತಡೆಗಟ್ಟಲು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗಿದೆ ಎಂದರು.
ಕೆಲವು ಮಕ್ಕಳು ನ್ಯಾನೋ ಸಾಮಲ್ಲಿ ಇರ್ತಾರೆ. ಅವನ್ನ ನಾವು ಅಳತೆ ತೂಕ ಮಾಡ್ಬೇಕಾದ್ರೆ ಒಂದು ಚಿಕ್ಕ ತಪ್ಪಿನಿಂದಾಗಿ ಅಕಸ್ಮಾತ್ ಕೊಟ್ಟಿಲ್ಲ ಅಂದ್ರೆ ಅದು ವರದಿ ಬೇರೆನೇ ಆಗುತ್ತೆ.
ಪ್ರಸೂತಿ ತಜ್ಞೆ ಡಾಕ್ಟರ್ ಸೋನಿಯಾ, ಮಹಿಳೆಯರು, ಅಂಗನವಾಡಿ ಕಾರ್ಯಕರ್ತೆಯರು ಎಲ್ಲರೂ ಆರೋಗ್ಯ ತಪಾಸಣೆಯನ್ನು ನಿಯಮಿತವಾಗಿ ಕೈಗೊಳ್ಳಬೇಕು. ಕ್ಯಾನ್ಸರ್ ಹಾಗೂ ರಕ್ತಹೀನತೆ ತಪಾಸಣೆಗಳಿಗೆ ಒಳಪಟ್ಟು ರೋಗವಿದ್ದಲ್ಲಿ ಸೂಕ್ತ ಚಿಕಿತ್ಸೆ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಟ್ರೀಟ್ಮೆಂಟ್ ತಗೊಂಡು ಫಸ್ಟ್ ಪೂರ್ತಿ ಅವರು ಗರ್ಭಿಣಿಯಲ್ಲಿ ಹೆರಿಗೆ ಆಗೋವರೆಗೂ ಬಿ ಪಿ ಕಂಟ್ರೋಲ್ ಯಾವ ಮಟ್ಟಕ್ಕೆ ಮಾಡ್ತಾ ಇದ್ದೀರಿ, ಇದನ್ನ ಫಾಲೋ ಅಪ್ ಮಾಡಿ.